ಸರ್ಕಾರಕ್ಕೆ ಈಗ ದೊಡ್ಡ ತಲೆನೋವಾಗಿದೆ ಜಾತಿ ಗಣತಿ ವರದಿ. ಜಾತಿ ಗಣತಿ ವರದಿಗೆ ಒಕ್ಕಲಿಗ ಕ್ರಿಯಾ ಸಮಿತಿ ವಿರೋಧ ವ್ಯಕ್ತಪಡಿಸ್ತಾ ಇದೆ. ವರದಿ ವಿರೋಧಿಸುವಂತೆ ಒಕ್ಕಲಿಗ ಸಚಿವರಿಗೆ ಸೂಚನೆ. ಒಕ್ಕಲಿಗರಿಗೆ ಅನ್ಯಾಯವಾದ್ರೆ ರಾಜೀನಾಮೆ ಕೊಡಬೇಕು ನೀವು. ವರದಿ ಪರ ನಿಂತ್ಕೊಂಡ್ರೆ ತಕ್ಕ ಪಾಠ ಕಲಿಸ್ತೀವಿ, ಪಾಠ ಕಲಿಬೇಕಾಗತ್ತೆ ಅಂತ ರಾಜ್ಯ ಒಕ್ಕಲಿಗ ಕ್ರಿಯಾ ಸಮಿತಿ ಅಧ್ಯಕ್ಷ ಕುಮಾರ್ ಆಗ್ರಹಿಸಿದ್ದಾರೆ. ಒಕ್ಕಲಿಗ ಸಚಿವರಿಗೆ ಕ್ರಿಯಾ ಸಮಿತಿ ಸಂದೇಶ ರವಾನಿಸ್ತಾ ಇದೆ. ಒಕ್ಕಲಿಗರಿಗೆ ಅನ್ಯಾಯವಾದ್ರೆ ನೀವು ರಾಜೀನಾಮೆ ಕೊಡಬೇಕು, ಒಂದು ವೇಳೆ ನೀವೇನಾದ್ರೂ ವರದಿಯ ಪರವಾಗಿ ನಿಂತ್ರೆ ತಕ್ಕ ಪಾಠ ಕಲಿಬೇಕಾಗತ್ತೆ. ಈ ಹಿಂದೆ ಒಕ್ಕಲಿಗ ಸಂಘದ ಖಜಾಂಶಿ ಒಂದು ಮಾತು ಹೇಳಿದ್ರು, ಸರ್ಕಾರನ ಕಿತ್ತಾಕ್ತೀವಿ ಅಂತ, ಕಿತ್ತು ಬಿಸಾಕ್ತೀವಿ ಅಂತ ಖಜಾಂಶಿ ಈ ಮಾತನ್ನ ಹೇಳಿದ್ರು. ಈಗ ಒಕ್ಕಲಿಗ ಕ್ರಿಯಾ ಸಮಿತಿ ಸಚಿವರಿಗೆ ಸಂದೇಶ ರವಾನಿಸ್ತಾ ಇದ್ದಾರೆ. ಹತ್ತು ಪ್ಲಸ್ ಸಚಿವರು ಸಂಪುಟದಲ್ಲಿದ್ದಾರೆ, ಒಕ್ಕಲಿಗ ಸಚಿವರು ಸಂಪುಟದಲ್ಲಿದ್ದಾರೆ. ಅಂತ ಪರಿಸ್ಥಿತಿ ಬಂತು ಅಂದ್ರೆ ರಾಜೀನಾಮೆ ಕೊಟ್ಟು ಹೊರಗೆ ಬನ್ನಿ ಅಂತ ಹೇಳ್ತಾ ಇದ್ದಾರೆ.
ನಮ್ಮ ಜೊತೆಗೆ ಮಾತನಾಡೋದಕ್ಕೆ ಕ್ರಿಯಾ ಸಮಿತಿ ಒಕ್ಕಲಿಗರ ಕ್ರಿಯಾ ಸಮಿತಿಯ ಅಧ್ಯಕ್ಷರಾಗಿರುವಂಥ ಕುಮಾರ್ ಅವರು ಇದ್ದಾರೆ. ಬನ್ನಿ, ಅವರು ಏನ್ ಹೇಳ್ತಾರೆ ಕೇಳೋಣ. ಸರ್, ಈಗಾಗಲೇ ಸಭೆಯನ್ನ ಕ- ಕ- ಮಾಡ್ತಾ ಇದ್ದೀರಿ. ಈ ಸಭೆ ಮುಖಾಂತರ ನೀವು ಸರ್ಕಾರಕ್ಕೆ ಏನ್ ಹೇಳಕ್ಕೆ ಹೊರಟಿದ್ದೀರಿ?
ಈಗ ಸರ್ಕಾರ ಈಗ ಏನು ಮಾಹಿತಿ ಮಾಧ್ಯಮದಲ್ಲಿ ತಮ್ಮ ಮಾಧ್ಯಮಗಳಲ್ಲಿ ಬಂದಿರತಕ್ಕಂಥ ಸೋರಿಕೆಯಾದ ವರದಿ, ಈಗ ಅಧಿಕೃತವಾಗಿ ನಾವು ಯಾವ ವರದಿಯನ್ನು ನೋಡಿಲ್ಲ. ಈಗ ಅದರ ಅಂಕಿ ಸಂಖ್ಯೆಗಳನ್ನು ನೋಡಿದಾಗ ನಾವು ಏನು ಊಹೆ ಮಾಡಿದ್ವಿ ಅದು ನಿಜ ಆಗಿದೆ. ಯಾಕೆಂದರೆ ಇದು ಹೋರಾಟ ನಾವು ಇವತ್ತೆಲ್ಲ ಪ್ರಾರಂಭ ಮಾಡಿದ್ದು ಎರಡು ಸಾವಿರದ ಹದಿನೈದರಲ್ಲೇ ಅದರ ವರದಿಯನ್ನು ಕೊಡಬೇಕು ಅಂತ ಒಂದಿನ ಕಾಂತರಾಜ ಆಯೋಗದ ಆಯೋಗ ಹೊರಟಾಗ ಆವತ್ತು ಮಾಧ್ಯಮದಲ್ಲಿ ಸೋರಿಕೆಯಾಗಿತ್ತು, ಸುಮಾರು ಒಂಬತ್ತು ವರ್ಷಗಳ ಹಿಂದೆಯೇ. ಆಗಲೇ ನಾವು ಅದನ್ನು ವಿರೋಧ ಮಾಡಿದ್ವಿ. ಆಗ ನಾವು ಒಕ್ಕಲಿಗರು ಮತ್ತು ಲಿಂಗಾಯತರ ಜಂಟಿ ಸಭೆಯನ್ನು ನಮ್ಮ ಒಕ್ಕಲಿಗರ ಕ್ರಿಯಾ ಸಮಿತಿನೇ ಅವತ್ತು ಮಾಡಿತ್ತು. ಸೊ ಅದರಿಂದ ನಾವು ಸರ್ಕಾರ ಇದು ವೈಜ್ಞಾನಿಕವಾಗಿ ಮಾಡಬೇಕು, ಮತ್ತು ಯಾವುದೇ ಕಾರಣಕ್ಕೂ ಈಗೇನು ಮಾಧ್ಯಮದಲ್ಲಿ ವರದಿಯಾಗಿದೆ, ಸೋರಿಕೆ ಆಗಿರ್ತಕ್ಕಂಥ ವರದಿ ಅಂಕಿ ಸಂಖ್ಯೆಗಳೇ ಯಥಾವತ್ತಾಗಿ ಅಧಿಕೃತಗೊಂಡ್ರೆ ನಾವು ಈ ವರದಿಯನ್ನು ಯಾವುದೇ ಕಾರಣಕ್ಕೂ ಒಪ್ಪೋದಿಕ್ಕೆ ಸಾಧ್ಯನೇ ಇಲ್ಲ. ಮಾನ್ಯ ಸಚಿವರುಗಳು ಏನಿದ್ದಾರೆ, ನಮ್ಮ ಸಮುದಾಯದ ಸಚಿವರುಗಳು, ಮಾನ್ಯ ಉಪಮುಖ್ಯಮಂತ್ರಿಗಳು ಎರಡು ಸಾವಿರದ ಇಪ್ಪತ್ತ್ಮೂರರ ಚುನಾವಣೆ ಮುಂಚೆ ನಮ್ಮ ಸಮುದಾಯದಲ್ಲೇ ಒಂದು ವಿನಂತಿಯನ್ನು ಮಾಡಿದರು. ಈ ಬಾರಿ ಪೆನ್ನು ಪೇಪರ್ ಕೊಡಿ ನಮಗೆ, ನಾನು ನಿಮ್ಮ ಪರವಾಗಿ ನಿಲ್ತೀನಿ ಅಂತ ಹೇಳಿ ಅವತ್ತು ನಮ್ಮ ಸಮುದಾಯವನ್ನು ಅವರು ಮನವಿ ಮಾಡಿದರು. ಅವರು ಮನವಿಗೆ ಹೋಗೊಟ್ಟು ನಮ್ಮ ಸಮುದಾಯ ಗಣನೀಯವಾಗಿ ಅವರಿಗೆ ಬೆಂಬಲಿಸ್ತು.
ಈಗ ನಿಮ್ಗೆ ಅಧಿಕಾರ ಕೊಟ್ಟಿದ್ದೀವಿ, ನಿಮ್ಗೇನಾದರೂ ಸಮುದಾಯದ ಹಿತಾಸಕ್ತಿ, ಸಮುದಾಯದ ಸಂಕಷ್ಟ ಸ್ಥಿತಿ ಈಗ ನೀವು ಬಂದಾಗ ನೀವು ನಮ್ಮ ಪರ ನಿಲ್ಲಬೇಕು. ನೀವು ಕ್ಯಾಬಿನೆಟ್ನಲ್ಲಿ ನಾಳೆ ಚರ್ಚೆ ಬಂದಾಗ ಅದಕ್ಕೆ ವಿರೋಧ ವ್ಯಕ್ತಪಡಿಸಬೇಕು. ಅದೇನಾದರೂ ಯಥಾವತ್ತು ಏನಾದರೂ ಜಾರಿ ಮಾಡ್ತೀವಿ ಅಂತ ಅಂದರೆ ನೀವು ರಾಜೀನಾಮೆ ಕೊಟ್ಟು ಕೂಡಲೇ ಬರಬೇಕು. ಸಮುದಾಯ ನಿಮ್ಮ ಜೊತೆ ನಿಲ್ಲುತ್ತೆ, ಆಗ ನೀವು ನಾಯಕರಾಗ್ತೀರಾ. ನೀವು ಏನೋ ಯಾರಿಗೋ ಒಬ್ಬರ ಅಧಿಕಾರಕ್ಕೋಸ್ಕರ ಏನಾದರೂ ನೀವು ಇವತ್ತಿನ ಬೇರೆ ಬೇರೆ ಮಾತುಗಳನ್ನು ಆಡಿದ್ರೆ ನೀವು ಸಮುದಾಯದ ವಿರೋಧವನ್ನು ಅವರ ವಿಧಾನಸಭಾ ಕ್ಷೇತ್ರಗಳಲ್ಲಿ ಮುಂದಿನ ಚುನಾವಣೆಗಳ ಸಂದರ್ಭದಲ್ಲಿ ಭಾರಿ ವಿರೋಧವನ್ನು ವ್ಯಕ್ತಪಡಿಸ ವ್ಯಕ್ತವಾಗುತ್ತೆ. ಕೂಡಲೇ ನೀವು ಅದನ್ನು ವಿರೋಧ ಮಾಡಬೇಕು. ಅದರ ಅಂಕಿ ಸಂಖ್ಯೆಗಳನ್ನು ಎಲ್ಲವನ್ನು ಕ್ರೋಢೀಕರಣ ಮಾಡಿ ಕಾನೂನುಬದ್ಧವಾಗಿ ಏನಾಗಿದೆ, ಅಲ್ಲಿ ಏನು ತಪ್ಪಾಗಿದೆ ಅಂತ ಹೇಳಿ ಸರ್ಕಾರಕ್ಕೆ ನೀವು ಮನವಿ ಮಾಡಿಕೊಡ್ಬೇಕು. ಅಲ್ಲಿ ಮನವಿ ಮಾಡೋದ್ರ ಮುಖಾಂತರ ನಮ್ಮ ಸಮುದಾಯದ ಹಿತಚಿಂತನೆಯನ್ನು ನೀವು ಕಾಪಾಡಬೇಕು. ನೀವು ಕಾಪಾಡ್ದಲೇ ಕೇವಲ ರಾಜಕೀಯ ಮೇಲಾಟ ಏನಾದರೂ ಆಡಿದ್ರೆ ನಾವು ನಮ್ಮ ಸಮುದಾಯ, ನಾವು ಒಕ್ಕಲಿಗರು ನಿಮಗೆ ಸರಿಯಾದ ಪಾಠವನ್ನು ನಾವು ಕಲಿಸುವಂಥ ಸಂದರ್ಭದಲ್ಲಿ ಕಲಿಸ್ತೇವೆ.
ಇದಿಷ್ಟು ಏನು ಇವತ್ತು ನಡೆದಂತಹ ಸಭೆಯಲ್ಲಿ ತೆಗೆದುಕೊಂಡಂತಹ ಪ್ರಮುಖ ನಿರ್ಣಯಗಳು. ಏನಂತಂದ್ರೆ, ಇನ್ನು ನಾಳೆ ನಡೆಯುವಂತಹ ಕ್ಯಾಬಿನೆಟ್ನಲ್ಲಿ ಏನು ಜಾತಿ ಗಣತಿ ವರದಿ ವಿಚಾರವಾಗಿ ಸಮುದಾಯದ ಸಚಿವರುಗಳೇನಿದ್ದಾರೆ ಅವರು ಇದನ್ನ ವಿರೋಧಿಸಬೇಕು. ಒಂದು ವೇಳೆ ಜಾರಿಯಾದರೆ ಕೂಡಲೇ ಅವರು ತಮ್ಮ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಟ್ಟು ಬಂದು ಜನಾಂಗದ ಜೊತೆ ನಿಲ್ಲಬೇಕು ಅನ್ನುವಂಥದ್ದನ್ನ ಒತ್ತಾಯವನ್ನ ಮಾಡ್ತಾ ಇರುವಂಥದ್ದು. ಹೀಗಾಗಿ ಸರ್ಕಾರಕ್ಕೆ ಏನು ಒಂದು ಎಚ್ಚರಿಕೆಯನ್ನ ಕೊಡ್ತಾ ಇರುವಂಥದ್ದು, ಯಾವುದೇ ಕಾರಣಕ್ಕೂ ಈ ಒಂದು ಜಾತಿ ಗಣತಿ ವರದಿಯನ್ನ ಜಾರಿ ಮಾಡಲೇಬಾರ್ದು ಅನ್ನುವಂಥ ಒಂದು ಒತ್ತಡವನ್ನ ಹಾಕ್ತಾ ಇದ್ದಾರೆ. ಕ್ಯಾಮ್ರಾಮನ್ ಶಿವಕುಮಾರ್ ಜೊತೆ ನಂದೀಶ್ ಮಾಲಿನಹಳ್ಳಿ, ಏಷ್ಯಾನೆಟ್ ಸುವರ್ಣ ನ್ಯೂಸ್, ಬೆಂಗಳೂರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ ಏಷ್ಯಾ ನೆಟ್ ಸುವರ್ಣ ನ್ಯೂಸ್.